ಮಾಡ್ರಿ, ನಮ್ಮ ಜನ ಓಟ್ ಹಾಕ್ಯಾರ, ಅವ್ರಿಗೆ ಕೆಲಸ ಮಾಡ್ರಿ, ಅವ್ರ ಒಳಗಿರ್ರಿ, ಅವ್ರ ರೊಟ್ಟಿ ತಿನ್ಸ್ರಿ, ರೊಟ್ಟಿ ತಿನ್ರಿ, ಅವಲಕ್ಕಿ ತಿನ್ಸ್ರಿ, ಅವಲಕ್ಕಿ ತಿನ್ಸ್ರಿ. ಮರಾಠ ಸಮಾಜದವ್ರು ಮಟನ್ ಮಾಡಿದ್ರೆ ಮಟನ್ ತಿನ್ಬಾರ್ರಿ ಬಿಡ್ರಿ. ಅವ್ರು ಏನು ಎಂದೂ ಓಟ್ ಹಾಕಿದ್ರೆ ಕೆಸಿದಿಲ್ಲ. ಇದು ಅಂತೂ ಇನ್ ಮ್ಯಾಗ ನಾ ಹೇಳೀನಿ, ಸಬ್ಕಾ ವಿಕಾಸ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇಲ್ಲ, ಹಿಂದೂಓಂ ಕೆ ಸಾಥ್ ಹಿಂದೂಓಂ ಕೆ ವಿಕಾಸ್, ದೇಶದ್ರೋಹಿಯೋಂ ಕೋ ಲಾತ್. ಇದು ನನ್ನ ಸ್ಲೋಗನ್. ಮೊನ್ನೆ ಹೇಳ್ದಲ್ಲ ಪಾರ್ಲಿಮೆಂಟ್ ಇದು ಅಸೆಂಬ್ಲಿಯಾಗ, clean India, clean Karnataka, clean all party. ನೋಡಿ ಎಲ್ಲಾ ಕಡ್ರು ಹೊರಗೆ ಹಾಕ್ರ ಅವ್ರು. ನೀವೇ ಒಂದು ಒಪ್ಪಂದ ಪಾರ್ಟಿ ಮಾಡ್ಕೊಂಡು ಬಿಡೋದು ಹೇಳಿ ಅವ್ರಿಗೆ. ಯಾಕೆ ನೋಡಿ ಸೊಡ ಬಿಜೆಪಿ ಆಗಿರೋದು, ಕಾಂಗ್ರೆಸ್ ಸಪೋರ್ಟ್ ಮಾಡೋದಿದ್ರು ಬಿಜೆಪಿ ಆಗ ನಿಮ್ದೇ ಒಳ ಒಪ್ಪಂದ ಅಡ್ಜಸ್ಟ್ಮೆಂಟ್ ಪಾರ್ಟಿ. ನ್ಯಾಷನಲ್ ಪಾರ್ಟಿದು ಯಾರನ್ನ ಅಧ್ಯಕ್ಷ ಮಾಡ್ತೀರಿ ನೋಡ್ರಿ, DK Shivakumar ಮಾಡ್ತೀರಿ, ಯಾರು ಮಾಡ್ತೀರಿ ಮಾಡ್ರಿ. ರಾಜ್ಯಾಧ್ಯಕ್ಷರು ಯಾರು ಮಾಡ್ಬೇಕು ಅಂದ್ರೆ ನಿಮ್ಗೆ ಗುರ್ತಾಗ್ತೈತಿ, ನೀವು ಹೇಳ್ತೀರಿ. ಅದಕ್ಕ ಜಾಗೃತಿ ಇರ್ರಿ. ಇವೆಲ್ಲ ಮೂರ್ತಿ ಉಳಿಬೇಕಾದ್ರ, ನಮ್ಮ ದೇಶದ ಗುಡಿ ಗುಂಡಾರ ಉಳಿಬೇಕಾದ್ರ ಹಿಂದುತ್ವ ಇರುವಂತವನೇ MLA MP ಮಾಡ್ರಿ. ಇಲ್ಲಾಂದ್ರ ನಾಳೆ ಸಿದ್ದರಾಮಯ್ಯ ಮುಂದಿನ ಜನ್ಮ ಇದ್ರ ನಾ ಏನಾಗಿ ಹುಟ್ತೀನಿ ಅಂತ ಹೇಳ್ಯಾರ, ಹಾ ಸಾಬಾಗಿ ಹುಟ್ತೀನಿ ಅಂತ ಹೇಳ್ಯಾರ. ಭಾರತದಾಗ ಏನಾರ 50% ಅವ್ರ ಆದ್ರೆ ಸಿದ್ದರಾಮಯ್ಯನ ಒದ್ದಿಳಿಸಿ ಜಮೀರ್ ಅಹಮದ್ ಖಾನ್ ಮುಖ್ಯಮಂತ್ರಿ ಆಗ್ತಾನ. ಸಿದ್ದರಾಮಯ್ಯನ ಏನ್ ಮಾಡ್ತಾರ, ಅವ್ರ ಮನ್ಯಾಗ ಚಾಕ್ರಿ ತರ್ಲಕ್ ಇಡ್ತಾರ. ಇದು ತಲೆಯಾಗ ಇಟ್ಕೊಂಡ್ ಬಿಡ್ರಿ. ಸಿದ್ದರಾಮಯ್ಯನವ್ರಿಗೆ ಅವ್ರಿಗೆ ಹೇಳಿನ, ಏನ್ರಿ ಸಿದ್ದರಾಮಯ್ಯನವ್ರ ಮುಂದಿನ ಜನ್ಮ ನೀವು ಹುಟ್ಟಿದ್ರಲ್ಲ, ದೇವ್ರ ನಿಮ್ಮಂತವ್ರನ್ನ ಹೆಂಗ್ ಹುಟ್ಟಿಸ್ತಾನೆ, ಸಾಕಾಗ್ಯದಪ್ಪ. ನಾನು ಬರೀ ಸಾವಿರದ ಕೆಲಸ ಮಾಡಿ ಪಾಪ ಹಾಲು ಮತ್ತದವ್ರು ಏನೋ ಕೆಲಸ ಮಾಡಿ ನಡಿ ನೀನು ತಳಗ್ ಹೋಗ್ಬಿಡೋದು ಕಳಿಸ್ಬಿಡ್ತಾನ, ರಿಜೆಕ್ಟ್ ಮಾಡ್ತಾನ ಅವ್ರು. ಇದು ಮಾಡ್ತಾರಲ್ಲ ಅದು ಚಿತ್ರಗುಪ್ತ. ಅದಕ್ಕೆ ಬಂಧುಗಳೇ ಎಲ್ಲರೂ ಒಕ್ಕಟ್ಟಾಗಿರ್ರಿ, ಜಾತಿ ಬಿಟ್ಬಿಡ್ರಿ. ಅವ ಕುರು ಬ್ರಾಹ್ಮಣ ಲಿಂಗಾಯತರ ಏನೂ ಇಲ್ಲ, ಎಲ್ಲ ನಾವು ಒಂದಾಗಿದ್ರೆ ನಮ್ಗೆ ಭವಿಷ್ಯ ಐತಿ. ನಾವು ಸನಾತನ ಹಿಂದೂ ಧರ್ಮ ಉಳಿಬೇಕು. ನಮ್ಮಲ್ಲಿ ಒಂದಿಟ್ಟು ಸ್ವಾಮಿಗಳು ಕೆಟ್ಟ ಹುಳುಗಳು ತಯಾರಾಗ್ಯಾವು, ಹಿಂದೂ ಧರ್ಮಕ್ಕೆ ಬೀಳ್ತಾವ, ಹಾಕೋದೆಲ್ಲ ಕ್ಯಾಮಿ ಹಾಕೋತಾವು. ಹಿಂದೂ ಏನು ಕ್ಯಾಮಿ ಬಿಟ್ಟು ಹಸಿರು ಹಾಕೊಂಡು ಅಡ್ಡಾಡಪ್ಪ, ನಾವು ಉದ್ದ ಗಡ್ಡ ಬಿಟ್ಟು ನೀನು ಮಸೂತಿ ಕಟ್ಟುಕೋ. ಮೊನ್ನೆ ಒಬ್ರು ಸ್ವಾಮಿಗೆ ಹೇಳಿದೆ, ಏನ್ರಿ ಗುರುಗಳ ನೀವೇನೋ ಮಸೂತಿ ಉದ್ಘಾಟನೆಗೆ ಹೋಗಿದ್ರಿ ಅಂತ. ಹೌದ್ರಿ, ನಾವೆಲ್ಲ ಜಾತ್ಯತೀತರಲ್ರಿ ಅಂದ್ರ ನಾಳೆ ನಿಮ್ಮದು ಮಠ ಬಾರಿಸ್ತಾರೆ ಬರೀ ನೀವು. ಇವಕ್ಕೆ ಬುದ್ಧಿನೇ ಇಲ್ಲ. ಒಂದು ಮಸೂತಿ ಕಟ್ಟಿದ್ರ 1,000 ಹಿಂದೂಗಳನ್ನ ಕೊಂದಂಗ ನೀವು ಉದ್ಘಾಟನೆಗೆ ಹೋದ್ರೆ, ನೀವೇನೋ ಮಠದಾಗ ಕೂತವ್ರು ಮಸೂತಿ ಉದ್ಘಾಟನೆಗೆ ಹೋದ್ರೆ 1,000 ಹಿಂದೂಗಳನ್ನ ಮುಗಿಸದಂಗ. ಅದನ್ನ ತಲೆಯಾಗ ಇಟ್ಕೋರಿ. ನಾವೆಲ್ಲ ಒಕ್ಕಟ್ಟಾಗಿರೋನು. ಎಲೆಕ್ಷನ್ ಬಂದ್ರೆ ಹೆಂಗಿರ್ಬೇಕಂದ್ರೆ 100% ವೋಟಿಂಗ್ ಮಾಡ್ಬೇಕು. ಹಿಂಗೆ ಮಾಡಿಬಿಟ್ರಂದ್ರ ವಕ್ಫ್ ಕಾಯ್ದೆನೂ ಕಿತ್ತೊಗಿತೀವಿ, ಅವ್ರಿಗೆ ಸಿಗೋ ಸಬ್ಸಿಡಿನೂ ಬಂದ್ ಮಾಡ್ತೀವಿ. ಏನಿದ್ರು ದಲಿತರು, ಹಿಂದುಳಿದವರು, ನಮ್ಮ ಬಡವರು, ಎಲ್ಲ ಜಾತಿಗೂ ಬಡವರು, ಅವ್ರಿಗೆ ಕೊಡೋನು. ಅವ್ರಿಗೇನು ಕೊಟ್ರೆ ಏನು ಕಿಸಿದ್ಲಕ್ಕ ನಮಗೇನು ಕೊಡಂಗದ? ಹೊಟ್ಟೆ ಹಾಕುದಿಲ್ಲ ಅಂದ್ರೆ ಅದಕ್ಕೆ ಸುಮ್ಮನೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಸಾಥ್. ಓಟೆ ಡಬ್ಬಿ ಮೇ ಕುಚ್ ಬಿ ನೈ ಫಾಯ್ದೆ ಐತೆ. ನಾವು 2322 ಓಟ, ಒಂದು ಓಟ್ 500 500 ಮನಿ ಕಟ್ಕೊಂಡು ನನ್ನ ಮಕ್ಕಳೇ ಹಾಕ್ಬೇಕಲ್ಲ ಮೋದಿಯವ್ರಿಗೆ. ಅವ್ರಿಗೂ ಗುರ್ತಾಗೈತೆ ಮೋದಿಯವ್ರಿಗೆ, ನಾ ಹೆಂಗೆ ತಪ್ಪು ಮಾಡಿದೆಪ್ಪ, ಇನ್ನೇನು ಮಾಡೋದು ಬೇಡ. ಅದಕ್ಕೆ ವಕ್ಫ್ ಕಾಯ್ದೆ ತಂದಾರ. ಈಗ ಅಮೆಂಡ್ಮೆಂಟ್ ಆಗ್ತದೆ. ಏನು ಜಗತ್ತು ಯಾವ ಅವ್ರು ಮೋದಿಯವ್ರ ಪ್ಲ್ಯಾನ್ ಇಟ್ಟೇ ಮಾಡ್ಯಾರ. ಇನ್ನು 3 ತಿಂಗಳದಾಗ ರಾಜ್ಯಸಭಾದಾಗ ನಮ್ಮ ರಿಸಲ್ಟ್ ಆಗ್ತದ. ಈಗ JPC ಅಂತ ಮಾಡ್ಯಾರ, ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಅಂತ ಮಾಡಿರ್ತಾರೆ ಅವರೆಲ್ಲ, ಅದ್ರಾಗೆಲ್ಲ ನಮ್ಮವ್ರೇ ಅದಾರ. ಮುಂದೆ ವಕ್ಫ್ ಆಸ್ತಿ ಉಳಿದ್ರು ಅದಕ್ಕೆ ಅಧಿಕಾರ ಕಸೋತಾರ. ಆ ಇದ್ರಾಗ 2 MPಗಳು ಇರ್ತಾರೆ ಪಾರ್ಲಿಮೆಂಟ್ನಾಗ, ಕರ್ನಾಟಕದಾಗ 2 MLAಗಳನ್ನ ಅದ್ರಾಗ ಮೆಂಬರ್ ಇರ್ತೀವಿ ನಾವು ಹಿಂದೂಗಳು. ಅದು ಬ್ಯಾನ್ ಆಗೈತೆ ಕಾಂಗ್ರೆಸ್, ಹಿಂದೂಗಳೇ ಹಾಕ್ಬೇಕು. ಹಾಗಾದ್ರೆ ಹಿಂದೂ ಗುಡಿಗಳದ್ದು ರೊಕ್ಕ ನೀವು ಅವ್ರ ಮಸೀದಿಗೆ ಹಾಕೊಡ್ಲಕತ್ತೀರಪ್ಪ. ನಮ್ಮ ದೇವಸ್ಥಾನ ಇನ್ನು ಮ್ಯಾಗ ನೀವು ದೇವಸ್ಥಾನದಾಗ ಹುಂಡಿನೂ ಸರ್ಕಾರಿ ಧಾರ್ಮಿಕ ದತ್ತಿ ಇಲಾಖೆ ಅಂತ ಬರ್ದಿದ್ದು ಗುಡಿ ಒಳಗೆ ಹುಂಡ್ಯಾಗೂ ರೊಕ್ಕ ಹಾಕ್ಬೇಡ್ರಿ. ನೀವು 150 ರೂಪಾಯಿ ಏನಾರ ಅಲ್ಲಿ ಇದ್ದಂಥ ಆಚಾರ್ಯ ಅಲ್ಲೇನೋ ಸ್ವಾಮಿಗಳು ಇರ್ತಾರಲ್ಲ, ಅವ್ರಿಗೆ ಕೊಡ್ರಿ, ಪಾಪ ಅವ್ರ ಮನಿ ನಡೀಲಿ. ಈ ಸರ್ಕಾರಕ್ಕೆ ರೊಕ್ಕ ಕೊಡ್ರಿ, ನಿಮ್ಮ ರೊಕ್ಕ ಒಯ್ದು ಸಾವಿರ ಕೊಡ್ತಾರ. ರೊಕ್ಕ ಬೋರ್ಡಿಗೆ ಕಂಪೌಂಡ್ ಕಟ್ಲಾಕ 100 ಕೋಟಿ ರೂಪಾಯಿ ಕೊಟ್ಟ ನಮ್ಮ ಸಿದ್ದರಾಮಯ್ಯ. ಅದಕ್ಕೆ ಇದನ್ನೆಲ್ಲ ಜಾಗೃತಿ ಮಾಡ್ಕೊಂಡು ಸುಭಾಷ್ ಚಂದ್ರ ಬೋಸ್ ಜಯಂತಿ ಇವತ್ತು ನಾವು ಯಾರನ್ನ ನೆನೆಸ್ಬೇಕಪ್ಪ ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ದಿನ ಇವತ್ತು. ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣ ಹುಟ್ಟಿದಂತ ಪುಣ್ಯ ದಿವಸ ಇವತ್ತು. ಅಕ್ಟೋಬರ್ ಬರೇ ಗಾಂಧಿ ಅಟ್ಟೆ ಹುಟ್ಟಲಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಹುಟ್ಟಿದಂಥದ್ದು. ಲಾಲ್ ಬಹದ್ದೂರ್ ಶಾಸ್ತ್ರಿ ಫೋಟೋನು ಗಾಂಧಿಕಿಂತ ದೊಡ್ಡದು ಮಾಡಿ ಇಟ್ಟು ಪೂಜಾ ಮಾಡ್ರಿ. ಆಗಸ್ಟ್ 15 ಬಂದ್ರೆ ಸಂಗೊಳ್ಳಿ ರಾಯಣ್ಣನ ನೆನೆಸ್ಕೋರಿ. ಜನವರಿ 20 ಬಂದ್ರ, 26 ಬಂದ್ರ ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೇರಿಸಿದ ದಿನ, ಹುತಾತ್ಮ ದಿನ ಅಂತೇಳಿ ನೀವೆಲ್ಲರೂ ಪೂಜಾ ಮಾಡ್ರಿ. ಸಂಗೊಳ್ಳಿ ರಾಯಣ್ಣ ಇಡೀ ವೀರರಾಣಿ ಚೆನ್ನಮ್ಮ ಜೊತೆಗೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಪುಣ್ಯಾತ್ಮ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ, ಇನ್ನು ಎಲ್ಲೇ ಕಾರ್ಯಕ್ರಮ ಇವತ್ತು ಸುಭಾಷ್ ಚಂದ್ರ ಬೋಸ್ ಜನ್ಮ ದಿವಸ ಬಂದ್ರೆ ಈಗಂತೂ ಇಲ್ಲಿ ಕಮಿಟಿಯವ್ರು ಇದೀರಿ. ಈಗ ನಮ್ಮ BJP ಕಾರ್ಯಕರ್ತರು ಬಹುಶಃ ಎಲ್ಲ ಮೂರ್ತಿಗಳನ್ನು ಬಿಜಾಪುರನಾಗ ತೊಳೆದಾರ. ಎಲ್ಲ ತೊಳೆದಿರಲ್ಪ ಪಾಪ, ಎಲ್ಲ ನೀರು ಹಾಕಿ ತೊಳೆದು ಎಲ್ಲ ಕ್ಲೀನ್ ಮಾಡ್ಯಾರ. ಇನ್ನು ಮ್ಯಾಗ ನಾವು ನಿಮ್ಮ 35ನೇ ವಾರ್ಡದ ಜನರಿಗೆ ಮತ್ತು ಅದೇನು ಸುಭಾಷ್ ಚಂದ್ರ ಬೋಸರು ಇದು ಅದಲ್ಲ, ಇವತ್ತು ನಿಮ್ಮ ಉಡ್ಯಾಗ ನೇತಾಜಿ ಸುಭಾಷ್ ಚಂದ್ರ ಬೋಸರನ್ನ ಹಾಕೀವಿ.
ಅವ್ರು ತೊಳೆದು ಬೆಳೆದು ಅವ್ರ ಹುಟ್ಟು ಬಂದಾಗ ಅವ್ರ ಇದು ಬಂದಾಗ ಬಂದು ಹಾರ ಹಾಕಿ ಒಂದು ಜೈ ಹಿಂದ್ ಅಂತ ಹೇಳಿ ಅವ್ರ ಸ್ಮರಣೆ ಮಾಡ್ಕೋಬೇಕು. ಯಾಕಂದ್ರೆ ಮೂರ್ತಿ ಯಾಕೆ ಕೂಡಿಸ್ತೀವಪ್ಪ ಅಂದ್ರೆ ಅವ್ರ ಆದರ್ಶ ನಮ್ಗಿರ್ಲಿ, ಅವ್ರು ಹೆಂಗ ನಮಗೆ ಸಲುವಾಗಿ ಹೋರಾಟ ಮಾಡ್ಯಾರ ಅಂತದನ್ನ ಸಾಂಕೇತಿಕವಾಗಿ ಈ ಮೂರ್ತಿ ಕೂಡ್ಸೋದು ನಮ್ಮ ದೇಶದ ಸಂಸ್ಕೃತಿ ಇದೆ. ಅದಕ್ಕೆ ಬಂಧುಗಳೇ.